ಲೋ ಲೋ ಚಂದು, ಮೇಷ್ಟ್ರು ಹೇಳಿದ್ರಲ್ಲ ಹೋಮ್ವರ್ಕ್ ಬರ್ಕೊಂಬರೋದಕ್ಕೆ, ಬರ್ಕೊಂಬಂದಿಯಲ್ಲ? ಶನಿವಾರ ಹೇಳಿದ್ರು ನೋಡು, ಸೋಮವಾರ ಫಸ್ಟ್ ಪೀರಿಯಡ್ ನೋಡ್ತೀನಂತ ಹೇಳಿದ್ರು ನೋಡು. ಇದ್ರದ್ದು ವಿಜ್ಞಾನದ್ದು ಬರ್ಕೊಂಬಂದ್ಯಾ ತಾನೇ ನೀನು? ಬರ್ಕೊಂಬಂದ್ಯಾ ಏನ್ ಸುಮ್ನೆ ಬರ್ಕೊಂಬರೋದಂಗ್ ಸುಮ್ನೆ ಕುಂತೀಯ? ಹ್ಞೂ ಕಣಲೋ ಸುನಿಲ, ಹೆಂಗ್ ಬರ್ದಿದ್ದೀನಿ ಗೊತ್ತಾ? ಹೋಮ್ವರ್ಕ್ ಎಲ್ಲ ಸಖತ್ತಾಗಿ ಬರ್ಕೊಂಬಂದಿನಿ ಕಣಲೋ. ಚಿತ್ರ ನೋಡ್ಬೇಕು ನೀನು ಹೆಂಗ್ ಬಿಡ್ಸಿದೀನಂತ. ಮೇಷ್ಟ್ರು ಹೇಳಿದ್ರಲ್ಲ, ಮಾನವನ ಜೀರ್ಣಾಂಗ ವ್ಯವಸ್ಥೆಯ ಚಿತ್ರವನ್ನು, ದೇಹದ ಚಿತ್ರವನ್ನು ಬಿಡಿಸಿ ಹಂಗೇನೇನೆ ಭಾಗಗಳು ಗುರುತಿಸಿ ಅಂತ. ನನ್ಗೇನೇನೆ ನೋಡಿ ಇವತ್ತು ವೆರಿ ಗುಡ್ ಕೊಡ್ತಾರೆ. ಎಲ್ಲಕ್ಕಿಂತ ಚೆನ್ನಾಗಿ ನಾನೇನೆ ಬಿಡಿಸ್ಕೊಂಡ್ ಬಂದಿರೋದು ಗೊತ್ತಾ? ಹೆಂಗ್ ಬಿಡಿಸ್ಕೊಂಡ್ ಬಂದಿನಿ ನೋಡು. ಹೌದೇನಪ್ಪ, ವೆರಿ ಗುಡ್ ಅಂತಾರ ನಿನ್ಗೆ? ಸದ್ಯ ಹೋಮ್ವರ್ಕ್ ಬರ್ಕೊಂಬಂದಾನಂತ ಹೆಂಗ ಖುಷಿ ಪಡ್ತಾರೆ. ಈ ನನ್ ಮಗ ನೋಡು, ಯಾವತ್ತು ಹೋಮ್ವರ್ಕ್ ಬರ್ಕೊಂಡ್ ಬರ್ತಿರಲ್ಲ, ಅಪರೂಪಕ್ಕೆ ಒಂದ್ ದಿವಸ ಹೋಮ್ವರ್ಕ್ ಬರ್ಕೊಂಬಂದು ಏನ್ ಬಿಲ್ಡಪ್ ಕೊಡ್ತಿದಾನಂದ್ರೆ ಅಬ್ಬಾ ಬಾ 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 ಬಾ. ಏನೇ ಪಿಂಕಿ, ನೀನ್ ಹೋಮ್ವರ್ಕ್ ಬರ್ಕೊಂಬಂದಿದ್ಯಾ? ಮೇಷ್ಟ್ರು ಹೇಳಿದ್ರು ನೋಡು ಶನಿವಾರ ಹೋಮ್ವರ್ಕ್ ಎಲ್ಲ ಬರ್ಕೊಂಬರ್ರಿ ಅಂತ. ವಿಜ್ಞಾನದ ಹೇಳಿದ್ರಲ್ಲ, ಬರ್ಕೊಂಬಂದಿ ಏನೇ ಪಿಂಕಿ ನೀನು? ಅಪ್ಪಿ ಸುನಿಲ, ಅವಳು ಬರ್ಕೊಂಬರ್ತಾಳೋ ಬಿಡ್ತಾಳೋ ನಿನ್ಗೇನಾಗ್ಬೇಕಾಯ್ತಾ? ಯಾಕೆ ಏನೇನೋ ಕೇಳ್ತಿರ್ತೀಯ ನೀನು? ನಮ್ಮಿಷ್ಟ ಅದು, ಮೇಷ್ಟ್ರು ಕೇಳ್ಬೇಕು ನಮ್ಗೆ ಹೋಮ್ವರ್ಕ್ ಬರ್ಕೊಂಬಂದ್ಯಾ ಇಲ್ಲ ಅಂತ. ನೀನೆಲ್ಲ ಕೇಳೋನು, ನಿಂದೇನಾಯ್ತು ಅದ್ ನೋಡ್ಕ ಅಷ್ಟೇನೆ. ಯಾಕ ಏನೇನೋ ಕೇಳ್ತಾನೆ, ನಾವ್ ಅಷ್ಟೇನೆ. ಮಣಿ ಪರಿಮಳ, ಯಾಕೆ ಹೆಂಗೈತೆ ಮೈಗೆ ನಿನ್ಗೆ? ನಾವು ಪಿಂಕಿಗ್ ಮಾತಾಡ್ಸಿದ್ದು ನಿನ್ಗಲ್ಲ, ನೀನ್ ಯಾಕೆ ಮಾತಾಡ್ತೀಯ? ನಿಂದ ಎಷ್ಟೈತೋ ಅಷ್ಟ್ ನೋಡ್ಕ ನೀನು, ನೀನ್ ಯಾಕೆ ಮಧ್ಯದಲ್ಲಿ ಮಾತಾಡ್ತೀಯ? ಮತ್ತೆ ನಾವು ಪಿಂಕಿಗ್ ಮಾತಾಡ್ತಿದ್ದಿದ್ದು ನಿನ್ಗಲ್ಲ ಕಣೋ. ನನಗ್ ಕೇಳಿದ್ದಕ್ಕೆ ನನ್ನ ಫ್ರೆಂಡ್ ಮಾತಾಡಿದ್ಲು, ನೀವ್ಯಾಕೆ ಮಧ್ಯದಲ್ಲೆಲ್ಲ ಮಾತಾಡ್ತೀರಾ? ನಾವು ಹೋಮ್ವರ್ಕ್ ಬರ್ಕೊಂಬರ್ತೀವೋ ಬಿಡ್ತೀವೋ ಅದು ನಮ್ಮ ಇಷ್ಟ. ಸರ್ ಕೇಳ್ತಾರೆ ನಮ್ಗೆ, ನೀವೆಲ್ಲ ಕೇಳೋರು. ನಿಮ್ದು ಎಷ್ಟಾಯ್ತೋ ಅಷ್ಟ್ ನೋಡ್ಕೊಳ್ರಿ. ಏನ್ ಅಪರೂಪಕ್ಕೆ ಒಂದ್ ದಿವಸ ಹೋಮ್ವರ್ಕ್ ಬರ್ಕೊಂಬಂದು ಸೀಮೆಗಿಲ್ದವ್ರ ಆಡ್ಬೇಡ್ರಿ ನೀವು. ನಮ್ಗೆ ಯಾಕೆ ಮಾತಾಡ್ತೀರಾ ನೀವು? ಇನ್ನೊಂದ್ಸಲ ಏನಾದ್ರು ಮಾತಾಡ್ಸಿದ್ರೆ ಏನಿಲ್ಲ ಸರ್ರಿಗೆ ಹೇಳ್ತೀನಿ ನೋಡು. ಓ ಯಾಕ ಜಾಸ್ತಿ ಜಂಬ ಆಗೈತಿ ಇವನಿಗೆ. ಓ ಯಾವಾಗ್ಲೂ ಅಷ್ಟೇನೆ, ಸುಮ್ನೆ ನೆನೆ ಕ್ಯಾತೆ ತಕೊಂಬರ್ತಿರ್ತಾರೆ ನಮ್ ತೀಟಿಗೆ ನಾವು ಇದ್ರೂನು. ಪಿಂಕಿ, ಯಾಕೆ ಹೆಂಗೈತೆ ಮೈಗೆ? ಆ ಪರಿಮಳಂಗ್ ಹೇಳ್ಬಿಡು, ಸುಮ್ ಸುಮ್ನೆ ಜಗಳ ಕಾಯ್ಕೊಂಡ್ ಬರ್ತಾಳವಳು. ನಾನ್ ಏನಂದೆ ನಿನ್ಗೆ? ಹೋಮ್ವರ್ಕ್ ಬರ್ಕೊಂಬಂದಿ ಏನಮ್ಮ ಅಂತ ಹೇಳ್ದೆ ಅಷ್ಟೇನೆ. ನೀನು ಹ್ಞೂ ಅನ್ಬೇಕು, ಇಲ್ಲ ಇಲ್ಲ ಅನ್ಬೇಕು, ಇಲ್ಲ ಸುಮ್ನೆ ಕುತ್ಕೋಬೇಕು. ಅದಕ್ಕೆ ಯಾಕೆ ಹೆಂಗೆ ಹೆಂಗೆ ನಾನು ಬೈತೀರಾ ಯಾಕ? ಏನ ಫ್ರೆಂಡ್ ಅಂತ ಕೇಳಿದ್ರು ಅಂತಪ್ಪ. ಫ್ರೆಂಡ್ ಚಂದುಗ್ ಯಾಕೆ ಹೆಂಗೆ ಹೆಂಗನು ಬೈತೀರಾ ಬಾಯಿ ಬಂದಂಗೆಲ್ಲ? ಯಾಕ ಸದರ ಮಾಡ್ಕೊಂಡಿದ್ದೀರಾ ನೀವು? ನಾನ್ ನೋಡೋವ್ರಿಗೆ ನೋಡ್ಬಿಟ್ಟು ಏನಿಲ್ಲ, ನಾನು ಮೇಷ್ಟ್ರು ತಾವ ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ ಅಷ್ಟೇನೆ, ನಮ್ಮ ಅಜ್ಜಿ ಕರ್ಕೊಂಬಂದ್ ಹೇಳಿಸ್ತೀನಿ. ಓಹ್, ಯಾಕ ಅತಿ ಆಯ್ತ್ ಕಣ್ಲ ಚಂದು ಇವ್ರದು. ಹೋಗು, ನಾವು ನಮ್ಮ ಅಪ್ಪ ಹಿಂಗ್ ಕರ್ಕೊಂಬರ್ತೀನಿ ಅಷ್ಟೇನೆ. ಏನ್ ಇವ್ರ ಅಜ್ಜಿ ಆಕಾಶ ಮೇಲಿಂದ ಬಂದ್ಬಿಡುತ್ತೆ? ಓಹೋ, ಇವ್ರ ಅಜ್ಜಿ ಕರ್ಕೊಂಬಂದ್ರೆ ನಾವು ನಮ್ಮ ಅಪ್ಪಾಜಿಗ ನಮ್ಮಮ್ಮಗೂ ನಾವು ಕರ್ಕೊಂಬರ್ತೀವಿ. ಏನೇ ಪರಿಮಳ, ನಾವು ಕರ್ಕೊಂಬರಂ ಕಡೆ. ಓಹೋ, ಬೇಕು ಬೇಕು ಅಂತ ಜಗಳ ಕಾಯ್ತಾರೆ ಇವರು ಸ್ಕೂಲ್ನಲ್ಲೆಲ್ಲ ಅಂತ. ಬರ್ಲಿ ತಡ್ರಿ ಒಂದ್ ರೇಟು ಮೇಷ್ಟ್ರಿಗೆ ಹೇಳ್ತೀನಿ ನಿಮ್ಮ ಮೇಲೆ. ನೋಡಲ್ಲ ಚಂದು, ಈ ಪಿಂಕಿ ಪರಿಮಳ ಹೆಂಗ್ ಬೈತಿದ್ದಾರೆ ಅವಾಗ್ಲೇ ನಾನು ನೋಡ್ತಿದ್ದೀನಿ. ಯಾಕ ಅತಿ ಆಯ್ತ್ ಕಣ್ಲೆ ಇವ್ರದು.
ಲೋ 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 ಸುನಿಲ, ನಿನ್ ದಮ್ಮಯ್ಯ ಅಂತೀನಿ ಸುಮ್ನಿರಲ್ಲ. ಯಾಕ್ ಬೇಕಾಯ್ತೆ ನಮ್ಗೆ ಯಾಕ್ ಬೇಕು? ಮೇಷ್ಟ್ರಿಗೆ ಇಷ್ಟಿಗೆ ಹೇಳವ್ರು ಇವ್ರು. ಈ ಪರಿಮಳ ಪಿಂಕಿ ಇದಾರ ನೋಡು, ಮೇಷ್ಟ್ರಿಗೆ ಸೀದಾ ಹೋಗಿ ಹೇಳ್ಬಿಡ್ತಾರ ಕಣೋ ನಮ್ಮ ಮೇಲೆ ಚಾಡಿ. ನಾವು ಯಾಕ್ ಬೇಕು ಸುಮ್ನಿರು, ಬೇಡ ಬೇಡ ಇವ್ರ ಸಹವಾಸ. ಇವ್ರು ಬರ್ಕಂಡಾರ ಬರ್ಲಿ, ಇಲ್ಲ ಅಂದ್ರೆ ಮೇಷ್ಟ್ರ ತಾವ್ ಒದನಾರ ತಿನ್ಕೊಳ್ಳಿ, ನಮ್ಗೇನಾಗ್ಬೇಕಾಯ್ತೆ? ಮೇಷ್ಟ್ರು ಮೊದ್ಲೇನೆ ನಮ್ಮಿಬ್ರಾಳ್ಗೂ ಬೈತಿರ್ತಾರ ಕಣಲೋ, ಅಯ್ಯೋ ಬಾಳ ತರ್ಲೆ ಮಾಡ್ತೀರಾ ನೀವು, ತರ್ಲೆ ಇದ್ದೀರಾ ಹಂಗೆ ಹಿಂಗೆ ಅಂದ್ಕೊಂಡು. ಸಾಲ್ದಕ್ಕೆ ಮೊನ್ನೆ ಆ ಪರ್ಮಿಷನ್ ಆಯ್ತು ನೋಡು, ಆ ಪರ್ಮಿಷನ್ ನಾವು ಕಲ್ಲಂಗಡಿ ಹಣ್ಣು ಕಿತ್ಕೊಂಬರಕ್ ಹೋಗಿದ್ದು ನೋಡು, ಅದನ್ನು ನನಗೆ ಗೊತ್ತಾಗ್ಬಿಟ್ಟೈತ್ ಕಣ್ಲ ಅವಣ್ಣಂಗೆ ನಾವೇ ಅಂತ ಗೊತ್ತಾಗ್ಬಿಟ್ಟು ಅವಣ್ಣ ಮೇಷ್ಟ್ರ ತಾವ್ ಬೇರೆ ಬರ್ತೀನಂತ ಹೇಳ್ತೈತೆ. ಅಪ್ಪಿ ತಪ್ಪಿ ರೋಡ್ ಗಿಡದ ಮೇಷ್ಟ್ರು ಸಿಕ್ಕಾಗ ಏಳ್ಗಿಳಿ ನಮ್ಮ ಮೇಲೆ, ಮತ್ತೆ ಮೇಷ್ಟ್ರು ಏನಿಲ್ಲ ಏರಕ್ ಬಿಡ್ತಾರೆ. ಸುಮ್ನಿರಪ್ಪ, ಯಾಕ್ ಬೇಕು ಮಾತಾಡ್ಸೋದೇ ಬೇಡ ಇವರಿಗೆ. ಸರಿ ಆಯ್ತು ಬಿಡು, ಏನ ನನ್ನ ಫ್ರೆಂಡ್ ನೀನ್ ಹೇಳ್ತಿದಿ ಅಂತ ಇವತ್ತು ಸುಮ್ನಿದೀನಿ, ಇಲ್ಲ ಅಂದ್ರೆ ಇವ್ರಿಗೆ ಇರ್ತಿತ್ತ ಕಣಲ್ಲ. ಯಾಕ ಇವ್ರದು ಅತಿ ಆಗ್ಬಿಟ್ಟೈತ್ ಕಣ್ಲಿ ಇವ್ರದು. ಏನ್ ಗೊತ್ತೇನೆ, ಮೊನ್ನೆ ಅಂತೆ ಆ ಪರಮೇಶ್ವರನವ್ರ ಹೊಲದಲ್ಲಿ ಕಲ್ಲಂಗಡಿ ಹಣ್ಣು ಹಾಕಿದ್ರಂತೆ. ಯಾರ ಇಬ್ರಾಳು ಹೋಗ್ಬಿಟ್ಟು ಕಲ್ಲಂಗಡಿ ಹಣ್ಣು ಕೀಳ್ತಿದ್ರಂತೆ. ಅವ್ರು ನೋಡಿ ಹಿಂದಿಂದ ನೋಡಿರಂತೆ, ಗದ್ರದ ತಕ್ಷಣ ಓಡ್ ಬಂದ್ಬಿಟ್ರಂತೆ. ಅಲ್ಲೇ ನೆನೆ ಚಪ್ಲಿ ಗಿಪ್ಲಿ ಎಲ್ಲ ಬಿಟ್ಟು ವಾಟ ಕಿತ್ರಂತೆ. ಹಂಗಂತ ಆ ಪರಮೇಶ್ವರನ ಬಂದ್ಬಿಟ್ಟು ಹೇಳ್ತಿದ್ರು ಕಣೆ, ನಮ್ಮಂತಾವು ನಮ್ಮ ಅಪ್ಪಾಜಿ ಮುಂದೆ ಹೇಳ್ತಿದ್ರು. ಅದ್ ಯಾರಂತ ಗೊತ್ತಿಲ್ವಂತೆ, ಮೇಷ್ಟ್ರ ತ ಬಂದ್ಬಿಟ್ಟು ಹೇಳ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಗೊತ್ತಾಗ್ಬೇಕಂತೆ ಆಮೇಲೆ ಇರೋದು ಇವ್ರಿಗೆ ಮಾರಿ ಹಬ್ಬ. ಹೌದೇನೆ? ಆ ನಮ್ಮೂರವ್ರೆ ಹಂಗಾರೆ. ಸುಮ್ನಿರು ಆಗ್ಬೇಕಿದ್ದೆ ಅವರಿಗೆ, ಮೇಷ್ಟ್ರ ಬಂದ್ ಹೇಳ್ಬೇಕಣೆ, ಸುಮ್ನೆ ಬಿಡಬಾರ್ದು ಅವರಿಗೆ. ಓ ಸುನಿಲ, ಇದೇನಲ್ಲ ಇವರಿಗೆ ಗೊತ್ತಾಯ್ತು ಅನ್ಸುತ್ತೆ ಕಣಲ್ಲ ವಿಷಯ ನಾವೇ ಅಂತ. ಅದಕ್ಕೆ ನೋಡು ಅವಳು ಪಿಂಕಿ ಹೇಳ್ತಿರೋದು ಹೆಂಗ್ ಹೇಳ್ತೈತಂತ. ಆ ಪರಮೇಶ್ವರನ್ಗೆ ನಾವೇ ಅಂತ ಗೊತ್ತಿತ್ತಾಗಿದ್ರೆ ಏನ್ಲ ಮಾಡೋದು ಇವಾಗ? ಮೇಷ್ಟ್ರ ತಾವ್ ಬಂದ್ಬಿಟ್ಟು ಹೇಳ್ಗಿಳಿದ್ರೆ ಏನ್ಲ ಮಾಡೋದು? ನನ್ಗಂತೂ ಭಯ ಆಗ್ತೈತ್ ಕಣಲ್ಲ ಸುನಿಲ. ಲೋ ಲೋ ಚಂದು, ನಿಮ್ಮಿಂದಾನೆ ಕಣಲ್ಲ ನಾನು ಹಾಳಾಗೋಯ್ತು. ಹೆಂಗ ನಾನು ಸುಮ್ನಿರ್ತಿದ್ದೆ, ನಿಮ್ಮಿಂದಾನೇ ಆ ಪ್ರವೀಣನ್ ಮಾತು ಕೇಳ್ಕೊಂಡು ಸುಮ್ನೆ ಬಂದು ಅನ್ಯಾಯವಾಗಿ ಸಿಗಾಕಣಂಗ ಆಯ್ತು ಕಣಲೋ. ಮೇಷ್ಟ್ರು ಏನಿಲ್ಲ ಏರಿಕ್ ಬಿಡ್ತಾರ ಕಣಲ್ಲ ಇವಾಗ, ಏನ್ಲ ಮಾಡೋದು? ತಡಿ ಮಾಡ್ತೀನಿ ತಡಿ. ಇವಳು ಪಿಂಕಿಗೆ ಯಾಕ ಹೆಂಗೆಂಗೇನೋ ಅಂತಿದ್ದಾಳೆ, ನಾವಂತ ಡೌಟ್ ಬರಬಾರ್ದು, ಹಂಗ ಏನಾದ್ರು ಒಂದ್ ಹೇಳಿ ಯಾಮಾರ್ಸ್ತೀನಿ ತಡಿ. ಪಿಂಕಿ, ಯಾರ್ ಕಿತ್ಕೊಂಬರಕ್ ಹೋಗಿದ್ರು? ಇಲ್ಲ ಯಾಕೆ ಬಂದ್ ಹೇಳ್ತಿದ್ಯಾ ಸ್ಕೂಲ್ನಲ್ಲಿ? ನೀನು ಸ್ಕೂಲ್ನಲ್ಲಿ ಬರೀ ಪಾಠ ಸಂಬಂಧದ ಮಾತ್ರ ಮಾತಾಡ್ಬೇಕು, ನೀನು ಸಂಬಂಧಪಟ್ಟದ್ದು, ಬೇರೆ ಹೊರಗಡೆ ವಿಚಾರ ಮಾತಾಡ್ಬಾರ್ದು ಅಂತ ಸರ್ ಹೇಳಿಲ್ವ ನಿನ್ಗೆ? ಯಾಕೆ ಏನೇನೋ ಮಾತಾಡ್ತೀಯಾ? ಓ ಈ ಹುಡುಗಿ ನೋಡ, ಇವಳು ಏನೇನೋ ಹೇಳ್ತಿರೋದು ಸುನಿಲ. ನಾನೇನು ಹೇಳ್ತಿಲ್ಲ ಕಣಪ್ಪ, ನಮ್ಮಂತ ಬಂದ್ಬಿಟ್ಟು ಪರಮೇಶ್ವರನೇ ಹೇಳ್ತಿದ್ರು. ಯಾರ್ಯಾರೋ ಇಬ್ರಾಳು ಬಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ಕಿತ್ಕೊಂಡು ಹೋದ್ರು, 3 ಜನ ಬಂದಿದ್ರಂತೆ. ಅದ್ರಲ್ಲೊಬ್ಬ ಮೊದ್ಲು ಓಡೋಗ್ಬಿಟ್ಟಂತೆ, ಇನ್ನಿಬ್ರಾಳು ಮಾತ್ರ ಹಿಂದ್ಗಡೆ ಇದ್ರಂತೆ. ಅವ್ರಿಗೆ ನೋಡ್ಕೊಂಡಿದ್ದಾರೆ, ಮೇಷ್ಟ್ರದವ ಹೋಗ್ ಬರ್ಬೇಕು ಬರ್ತೀನಿ ಅಂತ ಹೇಳ್ತಿದ್ರು. ಅದಕ್ ನಾನು ನಮ್ ಪರಿಮಳ ಅಂತವೇ ಹೇಳ್ತಿದ್ದೆ, ನಿನ್ಗೇನಾಗ್ಬೇಕಾಯ್ತೆ? ನಾನ್ ಅವಳಿಗೆ ಹೇಳ್ಕೊಂಡ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ನೀನ್ ಯಾಕೆ ಹೆಗ್ಲು ಮುಟ್ಕೊಂತಿದ್ಯಾ? ಹೋಗು, ನಮ್ಗೇನಾಗ್ಬೇಕಾಯ್ತೆ? ನಾವೇನ್ ಕಿತ್ಕೊಂಬರಕ್ಕೇನ್ ಹೋಗಿರಲ್ಲ ಏನಿಲ್ಲ, ಯಾರ ಮೇಲಾದ್ರೂ ಹೇಳ್ಕೊಳ್ಳಿ, ನಮ್ಗೇನಾಗ್ಬೇಕಾಯ್ತೆ? ಹೋಗು ಹೇಳ್ಕೊಳ್ಳಿ. ಅಪ್ಪಿ ಚಂದು, ನಾವೇನಾರ ಮಾತಾಡ್ಕೊಂತೀವಿ, ನಿನ್ಗೇನಾಗ್ಬೇಕಾಯ್ತೆ? ಅವಳು ನನ್ ಫ್ರೆಂಡು ನನ್ ಮುಂದೆ ಹೇಳ್ತಿದ್ದು, ನಿನ್ನ ಹತ್ರ ಏನೆಲ್ಲ ನೀನು ಕೇಳಿಸ್ಕೊಂಡು ಮಾತಾಡಂತ ಯಾರು ಹೇಳಿದ್ದು ನಿನ್ಗೆ? ತಡಿ ಒಂದ್ರೇಟು ಮೇಷ್ಟ್ರು ಬರ್ಲಿ ತಡಿ, ನಿನ್ಗೈತೆ ನಿನ್ಗೆ ಮೇಷ್ಟ್ರು ಮುಂದೆ ನಾನು ಹೇಳ್ತೀನಿ, ನಿನ್ ಮೇಲ್ ಚಾಡಿ ಹೇಳ್ತೀನಿ ಕಣಲ್ಲ ನಿನ್ಗೆ. ಹಲೋ ಸುನಿಲ, ಮೇಷ್ಟ್ರು ಬಂದ್ರು ಕಣೋ, ಸುಮ್ನಿರ, ಏನೋ ಮಾತಾಡ್ಬೇಡ ಸುಮ್ನಿರ. Morning sir.
Very good morning ಮಕ್ಕಳ. All of you please sit down.
Pinky, ನಾನು ಹೇಳ್ತೀನಿ ಕಣೆ ಇವರಿಬ್ರಿಗೂ, ಇವರಿಬ್ಬರ ಮೇಲೂ ಮೇಷ್ಟ್ರಿಗೆ ಚಾಡಿ ಹೇಳ್ತೀನಿ ಕಣೆ. ಇವ್ರು ಯಾವಾಗ್ಲೂ ಹಿಂಗೆ ಕಿರಿಕ್ ತೆಗಿತಿರ್ತಾರೆ. ತಡಿ ಒಂದ್ರಿಟು ಮೇಷ್ಟ್ರ ಮುಂದೆ ಹೇಳ್ ಬಯಸ್ತೀನಿ ತಡಿ ಒಂಚೂರು. ಸರ್ ಮತ್ತೆ ಈ ಸುನೀಲನು ಚಂದುನು ಸರ್ ಏನೇನೋ ಹೇಳಿ ಆಡ್ಕೊಂತಿರ್ತಾರೆ ಸರ್. ಯಾವಾಗ್ಲೂ ನಮಗ್ ಓದ್ಕಣಕ್ ಬಿಡಲ್ಲ ಸರ್, ಸುಮ್ ಸುಮ್ನೆನೆ ಜಗಳ ಮಾಡ್ತಿರ್ತಾರೆ ಸರ್.
ಏಯ್ ಏಯ್ ಸುನಿಲ್ ಕುಮಾರ, ಚಂದನ್, ಯಾಕ್ರ ಯಾಕ್ರ ಹುಡುಗಿರಿಗೆಲ್ಲ ರೇಗಿಸ್ತೀರಂತೆ, ಏನೇನೋ ಹೇಳ್ತೀರಂತೆ? ಯಾಕೆ ತಿಂದಿದ್ಕೂಳು ಹೆಚ್ಚಾಯ್ತಾ ನಿಮ್ಗೆ? ಹಾ, ಹೇಳಿದ್ದೊಂದು ಹೋಮ್ವರ್ಕ್ ಬರಲ್ಲ, ಹೇಳಿದ್ದೊಂದು ಕೆಲಸ ಮಾಡಲ್ಲ, ಏನಿಲ್ಲ. ಇಂಥ ತರಲೆ ಕೆಲಸಗಳು ಹಿಂಗ್ ತರಲೆ ಮಾಡ್ರಿ ಅಂದ್ರೆ ಮಾತ್ರ ಎಲ್ಲಾ ಕಡೆನೂ ಮಾಡ್ಕೊಂಡ್ ಬರ್ತೀರ ಅಲ್ವರ ನೀವು? ಏನಾಗಿದ್ರು ನಿಮ್ಗೆ? ಯಾಕ ಬರ್ತಾ ಬರ್ತಾ ಭಾಳ ತರಲೆ ಕಲ್ತಿದ್ದೀರಾ ನೀವು? ಹಾ, ದೊಡ್ಡವ್ರು ಆಗ್ತಾ ಆಗ್ತಾ ಬುದ್ಧಿವಂತರು ಆಗ್ತಾರಂತ ನಾವು ನೋಡಿದ್ರೆ ಯಾಕ ತರಲೆ ಜಾಸ್ತಿ ಆಗ್ತಿದೆ ನಿಮ್ದು. ಹೇಳಿದ್ದೊಂದು ಹೋಮ್ವರ್ಕ್ ಮಾಡ್ಕೊ ಬರಲ್ಲ, ಸ್ಕೂಲಿಗೆ ಬರ್ರಿ ಅಂದ್ರೆ ಕರೆಕ್ಟಾಗಿ ಪ್ರೇಯರ್ಗಿಂತ ಮುಂಚೆನೇ ಸ್ಕೂಲಿಗೆ ಬರ್ರೋ ಅಂದ್ರೆ ಲೇಟಾಗಿ ಬರೋದು ಇಬ್ರಾಳುನು. ಹಾ, ಏನಾದ್ರು ಕೇಳಿದ್ರೆ ಏನಾದ್ರು ಒಂದು ಸುಳ್ಳು ರೀಸನ್ ಇಟ್ಕೊಂಡಿರ್ತೀರ. ಹಾ, ಇಂಥ ತರಲೆ ಕೆಲಸ ಮಾಡ್ತೀರಲ್ಲ ನೀವು. ಇನ್ನೊಂದ್ ದಿವಸ ಇದೇ ಕಂಟಿನ್ಯೂ ಆದ್ರೆ ನಿಮ್ಗೆ ಏನಿಲ್ಲ, ನಿಮ್ ಪೇರೆಂಟ್ಸ್ಗಳಿಗೆ ಕರ್ಕೊಂಬರ್ಬೇಕು ನೀವು ದಿನಾಲೂನು. ಹಂಗ್ ಮಾಡ್ಬಿಡ್ತೀನಿ ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ. ಓಹೋ, ಯಾಕೋ ಅತಿ ಆಯ್ತ್ ಕಣ್ರೋ ನಿಮ್ದು.
ಇಲ್ಲ ಸ, ನಾವೇನು ಮಾಡಿಲ್ಲ ಸ. ಅವ್ರೇನೇನೆ ಏನೇನೋ ಜಗಳ ಮಾಡಿರು ಸ, ಏನೇನೋ ಬೈದು ನಾವೇನು ಮಾಡ್ಲಿಲ್ಲ ಸ.
ಹೇಳ್ತಿರೋದು ಇಲ್ಲ ಸ ಅಂತ ಬೇರೆ ಹೇಳ್ತೀಯಲ್ಲ, ಸುಮ್ ಸುಮ್ನೆ ಹೇಳ್ತಾರ ಅವರು ನಿನ್ ಮೇಲೆ.
ಸಾರಿ ಸ, ಇನ್ನೊಂದ್ ದಿವಸ ಹಿಂಗ್ ಮಾಡಲ್ಲ ಬಿಡಿ ಸ, ತಪ್ಪಾಯ್ತು.
ಸರಿ ಸರಿ ಆಯ್ತು, ಇನ್ನೊಂದ್ ದಿವಸ ಹಿಂಗೆಲ್ಲ ತರಲೆ ಮಾಡಬಾರ್ದು. ನಿಮ್ದು ಗಮನ ಯಾವತ್ತೂ ಕೂಡ ಬರೀ ಓದ್ಕಣದ ಕಡೆ ಮಾತ್ರ ಇರಬೇಕು, ಬೇರೆ ಕಡೆ ಗಮನ ಹೋಗ್ಬಾರ್ದು, ಸರಿನಾ? ಓದ್ಕಣದು ಬರೆಯೋದು, ಹಾ, ಇಂಥ ಒಳ್ಳೊಳ್ಳೆ ಪ್ರಾಕ್ಟೀಸ್ ಮಾಡ್ತಿರ್ಬೇಕು. ಅದನ್ನ ಬಿಟ್ಬಿಟ್ಟು ತರಲೆ ಮಾಡೋದು, ಜಗಳ ಮಾಡೋದು ಇವೆಲ್ಲ ಮಾಡಬಾರ್ದು, ಸರಿನಾ?
ಹ್ಞೂ ಹ್ಞೂ ಸರಿ ಸ, ಆಯ್ತು.